ಬೆಳಗ್ಗೆಯಿಂದ ಬರೀ ಫ್ಯೂಸ್ ಪ್ರಾಬ್ಲಮ್ಮೇ ನನಗೆ. ಆ ಗಾಡಿದು ಫ್ಯೂಸು
ಚೆನ್ನೈಲಿ
ಸೆನಾ ಎಲ್ಲಿ ಇವನ್ ಇವನ ಹತ್ರ ಐತೆ, ಅದು ಚಾರ್ಜಿಂಗ್ ಹಾಕಿಲ್ಲ, ಅಲ್ಲೇ ಕೊಟ್ಬಿಟ್ಟೆ ನಾನು.
ಹತ್ತುವರೆ ಹನ್ನೊಂದು ಗಂಟೆಗೆ ಇರ್ಬೇಕು.
ಗುರು ಕೇಳು, ರಾಜೇಶ್ ಇಲ್ವಾ? ನಾನು ರೆಡಿ ಇಲ್ವಾ ಕೇಳು.
ಇವಾಗ ಇರೋದಲ್ಲ, ಇವಾಗ ಎಷ್ಟು ಟೈಮು?
ಅಲ್ಲ ಅಲ್ಲೋ, ನಾ ಸೆನಾ ಚಾರ್ಜಿಂಗ್ ಕೊಟ್ಟಿದ್ದೀನಿ. ಇದೇನಾಗಿದೆ ಗೊತ್ತಾ, ಯಾವುದೋ ಒಂದು ವೈರ್ ಬಿಚ್ಕೊಬಿಟ್ಟು ಟೇಪು ಚಾರ್ಜ್ ಚಾರ್ಜಿಗೆ ಟಚ್ ಆಗಿ ಶಾರ್ಟ್ ಆಗ್ತೈತೆ. ಫಸ್ಟ್ ಒಂದ್ಸಲ ಹಾಕ್ಸ್ದೆ, ತಿರ್ಗಾ ಹಿಂಗೆ ಆಯಿತು, ತಿರ್ಗಾ ಕರೆಸ್ದೆ. ಇದು ರೇಡಿಯೇಟ್ರ್ ಫ್ಯಾನು ಫ್ಯೂಸು.
ಯಾರು ಅಂದ್ರಲ್ಲ ರೇಡಿಯೇಟರ್ ಫ್ಯಾನ್ ಅಂತ.
ಯಪ್ಪ. ಓಕೆ, ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಏನು ಅಂದರೆ ಬೆಳಗ್ಗೆಯಿಂದ ನಮಗೆ ನನ್ನ ಗಾಡಿ ಕಲ್ಕಿ ಕೊಟ್ಟಿದ್ದೆ, ಕಲ್ಕಿ ಗಾಡಿ ಫ್ಯೂಸು ಇದು ಯಾವುದೋ ಒಂದು ವೈರು ಶಾ ಚಾರ್ಜಿಗೆ ಟಚ್ ಆಗಿ ಫ್ಯೂಸು ಶಾರ್ಟ್ ಆಗ್ತಾಯಿತ್ತು. ಸರಿ ಆಯ್ತಪ್ಪ ನನ್ನ ಗಾಡಿ ಎಲ್ಲ ಕೊಟ್ಟೆ ಅಂದ್ಬಿಟ್ಟು ಇವ್ರ ಗಾಡಿ ನನ್ನ ಗಾಡಿ ತೊಗೊಂಡು ಎ ಡಿ ವಿ ತೊಗೊಂಡ್ರೆ A D V fan fuse ಹೋಯ್ತು. ಕೊನೆಗೆ ಹನ್ನೊಂದು ಗಂಟೆ ಓಡೋಣ ಅಂದ್ಬಿಟ್ಟು ಹನ್ನೆರಡುವರೆ ಆದರೂ ಇಲ್ಲೇ ಇದ್ದೀವಿ. ಸೊ ಒಂದು ಕ್ಯಾಂಪಿಂಗ್ ರೈಡ್ಗೆ ಓಡೋಣ ಅಂತ ಎಲ್ಲ ಹೊಟ್ಟಿದ್ದೀವಿ ನಾವು, ನಮ್ಮ ಬಾಯ್ಸ್ ಎಲ್ಲ. ಸೂಪರು. ಓಕೆ ನೋಡಿ, ಇವತ್ತು ಅಂದರೆ ಇದು ಕ್ಲಬ್ಬಿಂದಲ್ಲ, ಸರಿ ನಮ್ಮ ನಮ್ಮ ರೆಗ್ಯುಲರ್ ರೈಡರ್ಸ್ಗಳು ಮಾತ್ರ. ಓಕೆ, ತೋರಿಸಿ ಒಂದು ನಿಮಿಷ ಎಲ್ಲ ಮಾತಾಡ್ಬಿಟ್ಟು ಫಸ್ಟ್ ಅವ್ರ ಹತ್ರ ಮಾತಾಡ್ಬಿಟ್ಟು. ಒಟ್ಟಿನಲ್ಲಿ ನಾವು ಹೊರಟೋ ರೈಡ್ಗೆ. ಸೊ ಸೊ ಅಸಮಲ್ಲಿ ಆಗಿದ್ದು ಇಲ್ಲಿಂದ ಹೊಡ್ತಾ ಇದ್ದೀವಿ. ಸೊ ಒಟ್ಟಿನ ಒಟ್ಟಿನಲ್ಲಿ ಏನು ಅಂದರೆ, ನಾವು ಈ ಥರ ರೆಡಿಯಾಗಿರೋದು ನೋಡಿದ್ರೆ, ಅಂದರೆ ಈ ಥರ ಗೇರ್ಸ್ ಹಾಕೊಂಡು, ಈ ಥರ ರೈಡಿಂಗ್ ಬೂಟ್ಸು, ಹೆಲ್ಮೆಟು, ಯಾಕಂದರೆ ಇವಾಗಿನಿರೋ ಸಮ್ಮರ್ ವೆದರ್ಗೆ ಜನಕ್ಕೆ ಉಸಿರಾಡೋಕ್ಕೆ ಆಗ್ತಾಯಿಲ್ಲ, ಅಂದರೆ ಅಷ್ಟು ಸೆಕೆ ಆಗ್ತಾಯಿದೆ. ಆ ಥರ ಇದರಲ್ಲಿ ನಾವು ಈ ಥರ ಹೋಗ್ತಾಯಿದ್ದೀವಿ ಅಂದರೆ ಹೆಂಗಿರ್ಬೇಕು ಹೇಳಿ, ನಾವು ಖರಾಬಲ್ವ ನಾವು. ಸೊ ಇವೆಲ್ಲ ಹೊಡ್ತಾ ಇದ್ದೀವಿ. ಇದು ನೀವು ವಿಡಿಯೋ ನೋಡ್ತಾ ಇರಿ, ಎಲ್ಲಿ ಕ್ಯಾಂಪಿಂಗ್ ಮಾಡ್ತೀವಿ ಏನು ಅಂತ ಎಲ್ಲ ಈಗಲೇ ಹೇಳಲ್ಲ. ಒಂದು ಬ್ಯಾಕ್ ವಾಟರ್ ಕ್ಯಾಂಪಿಂಗ್ ಮಾಡೋಕೆ ಹೋಗ್ತಾ ಇದ್ದೀವಿ, ಒಂದು ಒಳ್ಳೆ ಲೊಕೇಶನಲ್ಲಿ ಹುಡ್ಕೊಂಡು ಏನೋ ಫಸ್ಟ್ ಟೈಮ್ ಹೋಗ್ತಾಯಿದ್ದೀವಿ. ಮತ್ತು ಒಂದು ಆಫ್ ರೋಡು ಮಾಡೋಣ ಅಂತಿದೆ, ನೋಡೋಣ ಇಲ್ಲಿಂದ ಹೊರಡೋಣ. ಈಗ ಟೋಟಲ್ ಎಷ್ಟು ಎಂಟು ಒಂಬತ್ತು ಜನ ಇರಬೇಕು, ಎಲ್ಲ ಹೊಡ್ತಾ ಇದೀವಿ. ಅದು ಸಕ್ಕತ್ತಾಗೈತೆ ಗಾಡಿ ನೋಡಿ. ನನ್ನ ನನ್ನ ಜಿಂಕೆ ನೋಡಿ ಕಲ್ಕಿ ಓಡಿಸ್ತವ್ರೆ, ಹೆಂಗಿದೆ ಗಾಡಿ. ಕಲ್ಕಿ ಇರೋ ದೇಹಕ್ಕೆ ನನ್ನ ಗಾಡಿ ಜಿಂಕೆ ಇಷ್ಟೇ ಐತೆ ಹಂಗೆ. ಜಾಲಿ ಫುಲ್ಲು ಲೋ ಫುಲ್ ಲೋಡ್ ಹಾಕೊಂಡು ಹೋಯ್ತಾ ಇದ್ರೆ ಗಾಡೀಲಿ ಏನು ಕಾಣಿಸ್ತಾ ಇಲ್ಲ ಕಲ್ಕಿ ಬಾಡಿ ಬಿಟ್ರೆ.
ಸೂಪರ್. ಅಪ್ಪ ಏನು ಬಿಸಿಲು ಗೊತ್ತಾ, ರಣ ಬಿಸಿಲು. ಈ ಕರೆಕ್ಟಾಗೆ ಬಂದ್ಬಿಟ್ರು. ವಾವ್ ನೋಡು, ಲಡಾಖ್ ಇವಾಗೆ ರೆಡಿ ಆಗ್ಬಿಡವ್ರು ಮೇಡಮು.
ನಮ್ಮ ಸ್ಪೆಷಲ್ ಗೆಸ್ಟ್ ಇವತ್ತು ನಮ್ಮ ರೈಡ್ಗೆ. Salute madam.
ಏ ಹೇಳಿಲ್ವ ನೀನೇ ಬೇಡ ಗಾಡಿ ತೊಗೊಂಬನ್ರಿ, ಲಡಾಖ್ ರೈಡ್ಗೆ ಪ್ರಾಕ್ಟೀಸ್ ಆಗುತ್ತೆ ಅಂತ. ಹಾಂ ನೀನೇ ಹೇಳ್ಬಿಟ್ಟು ಗ್ರೂಪಲ್ಲಿ.
ಲಡಾಖ್.
ಏ ಕನೆಕ್ಟ್ ಆಗೋಯ್ತು ಸೆನಾ. ಹಾಂ ಇವ್ರದ್ದು ಬಂಜಿ ಕೇಬಲ್ ಬೇಕಾ? ಕೊಡ್ತೀನಿ ತಾಳಿ ಬಂಜಿ ಕೇಬಲ್. ತಾ ಇನ್ನೊಂದು ಬಂಜಿ ಕೇಬಲ್ ಇದೆ. ಏ ಏನು ನೋಡ್ದೋದ್ರಿ ಬಾಟಲ್ ಮಾತ್ರ ಬಡ್ದೋಬಾರ್ದು.
ಆ ಬಾಟ್ಲಾ?
ಹಾಂ ಹೊರಡಿ ಹೊರಡಕ್ಕೆ ಹಾಕೋ. ಮರದ ನೆರಳಲ್ಲಿ ಎಲ್ಸ್ ಬೇವಿನ ಮರನ ಇದು. ಯಪ್ಪ ಹೆಂಗೆ ಬಿಸಿ ಬಿ ಮಖಕ್ಕೆ ಬಿಸಿಗಾಳಿ ಹೆಂಗೆ ಬರ್ತಾ ಇದೆ ಗೊತ್ತಾ? ಈ ಥರ ಬಿಸಿಲಲ್ಲಿ ರೈಡ್ ಮಾಡ್ತಾ ಇರೋ ನಾವೇ ಹುಚ್ಚು ನನ್ನ ಮಕ್ಕಳು ಅನ್ಸುತ್ತೆ, ಯಾರೂ ಹೋಗಲ್ಲ. ಏನಾಯಿತು? ಏ ಕನೆಕ್ಟ್ ಮಾಡೋ ಸೆನಾ. ಶೆಟ್ಟಿಯಲ್ಲಿ ಲಂಚ್ ಮುಗಿಸ್ಕೊಂಡು ಬ್ಯಾಕ್ ಟು ಈಗ ನಾವು ಹೋಗ್ತಾ ಇದೀವಿ. ಆಫ್ ರೋಡ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು, ಬಟ್ ಆಫ್ ರೋಡ್ ಮಾಡೋಕ್ಕೆ ಆಗಲ್ಲ, ಯಾಕಂದರೆ ಊಸ್ಟಾಗೋಗ್ಬಿಟ್ಟಿದ್ದೀವಿ. ಹೈವೇಯಿಂದ ವಾಣಿವಿಲಾಸ್ ಸಾಗರ್ ಡ್ಯಾಮ್ ಕಡೆ ತೊಗೊಂಡಿದ್ದೀವಿ ರೂಟು. ಸೊ ಹೆಂಗಿದೆ ಬಿಸಿಲು ಅಂದರೆ ಹೈವೇಲೇ ಒಂಥರ ಬಿಸಿಲು, ಸ್ವಲ್ಪ ಇಲ್ಲೊಂಚೂರು ಕಡಿಮೆ, ಬೇಗ ಇಲ್ಲಿ ಬಿಸಿ ಗಾಳಿ ಕಡಿಮೆ ಅಷ್ಟೇ. ಬಟ್ ಆದರೆ ನೆಕ್ಸ್ಟ್ ಲೆವೆಲ್ ಬಿಸಿಲು. ಈ ನೆಕ್ಸ್ಟ್ ಲೆವೆಲ್ ಬಿಸಿಲಲ್ಲಿ ನಾವು ಎಂಥ ಬಣ್ಣನ ಮಕ್ಕಳು ಅಂದರೆ ಮನೇಲಿ ಕೂರಕ್ಕಾಗದೆ ಎಲ್ಲರೂ ಈಚೆ ಬರದೆ ಬರೋದೇ ಬೇಡ ಅಂದ್ಬಿಟ್ಟು ಮನೇಲಿದ್ದಾರೆ. ನಾವು ಇಂಥ ಬಿಸಿಲಲ್ಲಿ ಈಚೆ ಬಂದು ರೈಡ್ ಮಾಡ್ತಾಯಿದ್ದೀವಿ ಅಂದರೆ ಎಂಥ ಬಣ್ಣನ ಮಕ್ಕಳು ಅಂತ ನೀವೇ ತಿಳ್ಕೊಬೇಕು. ಪಾಪ ಪಾಪ. ಸೊ ಏನು ಅಂದರೆ ಇದೇನಿಲ್ಲ, ಜಸ್ಟ್ ಇದು ನಾವು ಆ್ಯಕ್ಚುಲಿ ನೋಡಿದ್ದೀವಿ ವಾಣಿವಿಲಾಸ್ ಸಾಗರ್ ಡ್ಯಾಮು ತುಂಬ ಸರಿ ನೋಡಿದ್ದೀವಿ, ಮತ್ತು ಬೈಕ್ ರೈಡಲ್ಲೂ ಬಂದಿದ್ದೀವಿ. ಸೊ ಕ್ಯಾಂಪಿಂಗ್ ಮಾಡೋಣ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬಂದಿದ್ದೀವಿ. ಕ್ಯಾಂಪಿಂಗ್ ಲೊಕೇಶನ್ನು ಎಲ್ಲ ಡ್ಯಾಮು ಬ್ಯಾಕ್ ವಾಟರ್ ಸೈಡಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ನೋಡೋಣ, ಆಫ್ ರೋಡ್ ಮಾಡೋಣ ಅಂತ ಅಂದ್ಕೊಂಡು ತಿಂದಿದ್ದು ಊಟಕ್ಕೆ ಆಫ್ ರೋಡೆಲ್ಲ ಮರ್ತೇ ಹೋಯ್ತು. ಏನಿಗೆ ಆಫ್ ರೋಡು ಅಂದ್ಬಿಟ್ಟು ಹೋಗಿ ಇವಾಗ ಕ್ಯಾಂಪಿಂಗ್ ಲೊಕೇಶನ್ ಹುಡುಕಿ, ಟೈಮ್ ಎಷ್ಟು ನಾಲ್ಕು ನಲವತ್ತೊಂಬತ್ತು, ಬೇಗ ಹೋಗಿ ಕ್ಯಾಂಪಿಂಗ್ ಲೊಕೇಶನ್ ಹುಡ್ಕೊಂಡು ಸ್ವಲ್ಪ ಸನ್ಸೆಟ್ ಗಿನ್ಸೆಟ್ ನೋಡ್ಕೊಂಡು ಅದನ್ನ ಎಂಜಾಯ್ ಮಾಡೋಣ ಅಂತ, ನಾಳೆ ಆಫ್ ರೋಡ್ ಮಾಡೋಣ ಅಂತ. ಬಾಯ್ಸ್ ಎಲ್ಲ ಬರ್ತಾವ್ರೆ, ಬರಲಿ. ಸೊ ಈ ಡ್ಯಾಮು ಏನು ವಾಣಿ ವಿಲಾಸ್ ಸಾಗರ್ ಡ್ಯಾಮ್ ಇದೆಯಲ್ಲ, ಡ್ಯಾಮ್ ಇದೆಯಲ್ಲ, ಇದು ಮ್ಯಾಪಲ್ಲಿ ನೋಡಿದ್ರೆ ಇಂಡಿಯಾ ಫ್ಲ್ಯಾಗ್ ಥರ ಕಾಣಿಸುತ್ತೆ. ಸೊ ಅದ್ರದ್ದು ಬ್ಯಾಕ್ ವಾಟರ್ ಡ್ಯಾಮು ಮತ್ತು ಒಂದು ಡ್ಯಾಮ್ ವ್ಯೂ ಎಲ್ಲ ಸೇಮ್ ನೋಡಿ, ಈ ಥರ ಇಂಡಿಯಾ ಫ್ಲ್ಯಾಗ್ ಥರ ಕಾಣಿಸುತ್ತೆ. ಇಲ್ಲಿ ಇಲ್ಲಿ ಪಿಪ್ಪಲ್ ತೋರಿಸ್ತಾ ಇದೀನಿ ನೋಡಿ, ಈ ಥರ ಕಾಣಿಸುತ್ತೆ. ಸಖತ್ತಲ್ವಾ? ನಮ್ಮ ಚಿತ್ರದುರ್ಗದಲ್ಲಿರೋ ಒಂದು ಡ್ಯಾಮು ಈ ಥರ ಇದೆ ಅಂದರೆ ಒಂದು ಹೆಮ್ಮೆಯ ವಿಚಾರನೇ ಇದೆಲ್ಲ. ಸೊ ಬ್ಯಾಕ್ ವಾಟ್ರ್ ಕ್ಯಾಂಪಿಂಗ್ ಹೋಗ್ತಾ ಇದ್ದೀವಿ, ಲೊಕೇಶನ್ ಹುಡ್ಕೊಂಡು ನೋಡೋಣ ಎಲ್ಲಿ ಅಂತ. ಬರ್ತಾರೆ, ಲೊಕೇಶನ್ ಕಳ್ಸ್ಕೊಂಡಿದ್ದೀವಿ, ಬರ್ತಾರೆ. ಫೋನ್ ಮಾಡಿದ್ದೆ, ನಾವು ಲೊಕೇಶನ್ ತಾನೇ ಹಾಕೊಂಡ್ ಬಂದಿರೋದು. ಬ್ಯಾಕ್ ವಾಟ್ರು ಎದುರುಗಡೆ, ವಾವ್ ಏನು ಗುರು ಇದು, ಇಷ್ಟೊಂದು ನೀರಿದೆ. ವಿಂಡ್ ಮಿಲ್ ಮೇಲೆ ಇದೆ, ಈ ಸೈಡ್ ನೋಡಿ ಕಾಣಿಸ್ತಾ ಇದೆ ಅನಿಸುತ್ತೆ. ಇದೆಲ್ಲ ಫುಲ್ಲು ಬ್ಯಾಕ್ ವಾಟ್ರೆ, ನಾವೆಲ್ಲ ಹಾಕ್ತೀವಿ ಅಂತ ಗೊತ್ತಿಲ್ಲ, ನೋಡೋಣ. ಆ ಡ್ಯಾಮ್ ಆ ಕಡೆ ಇದು ಏನಿದೆಯಲ್ಲ ಸಂದಿಲೆ ಡ್ಯಾಮ್ ಇರೋದು.
ಮೂರು ಮೂರಡಿ ಮೂರಡಿ ಗಾಳಿನೇ ಇಲ್ಲ. ಹಾ, ಬಂತಲ್ಲ ಗಾಡಿ, ಕ್ಯಾಮ್ರಾ ರೆಕಾರ್ಡ್ ಆಗೈತೆ.
ಏಯ್ ನಾನೆಲ್ಲ ಗುರು, ನಂದು ಎ ಬಿ ಎಸ್ ಅದು ಅವಾಗ ಏರೋಟ್ ಆಗ್ತಾ ಇರುತ್ತೆ.
ಏ, ನನ್ ಬ್ರೇಕ್ ಯಾಕೋ ಹಿಡಿತಾನೆ ಇಲ್ಲ ಅವಾಗ ಅವಾಗ.
ಎರಡು ಕಾಲಕ್ಕೂ ಜೊತೆಲಿಡಿ,
ಯಾರೋ ಬರಲ್ಲ ಅಂದ್ರೆ ಯಾರು ಅದು ಬಂದವ್ರು ಇಲ್ಲಿ?
ನಿಧಾನ ನಿಧಾನ, ಏನಾಗಲ್ಲ, ನಿಧಾನಕ್ಕೆ ಎರಡು ಕಾಲಕ್ಕೂ ಇದು ಮಾಡ್ಕೊಂಡು ಬನ್ನಿ. ಆಗ್ತಾ ಇಲ್ವಾ? ಬರುತ್ತೆ, ಮೂವ್ ಮಾಡಿ. ಹಾಂ, ಓಹ್ ಒಳ್ಳೆ ಫ್ಲ್ಯಾಟ್ ಲ್ಯಾಂಡ್ ಇದೆ, ಇಲ್ಲೇ ಮಾಡೋಣ ಕ್ಯಾಂಪಿಂಗು, ಸಖತ್ತಾಗಿದೆ. ವಾವ್ ಸೂಪರ್. ಇಲ್ಲೇ ಇವತ್ತು ಕ್ಯಾಂಪಿಂಗ್ ಮಾಡೋಣ ಅಂತ ಇದ್ದೀವಿ. ಹೆಂಗಿದೆ ನೋಡಿ ಜಾಗ, ಸೂಪರ್ ಗುರು. ಇಷ್ಟೊಂದು ವಾಟ್ರ್ ಇದೆಯಾ, ಸಾಕು ಈ ಬೇಸಿಗೆಯಲ್ಲಿ ಇಷ್ಟು. ನೋಡಿ ಇಲ್ಲೊಂದು ಕಡೆ ವಿಂಡ್ ಮಿಲ್ಲು, ಇನ್ನೊಂದು ಕಡೆ ಬ್ಯಾಕ್ ವಾಟ್ರು. ಸೂಪರ್. ಎಷ್ಟು ಬಿಚ್ಚೋಣ.
ಸೊ ಇವಾಗ ಒಂದು ಕ್ಯಾಂಪಿಂಗ್ ಲೊಕೇಶನ್ ಬಂದಿದ್ದೀವಿ. ಇದೊಂದು ಬ್ಯಾಕ್ ವಾಟರ್ ಪ್ಲೇಸ್. ಈ ಕಡೆ ಒಂದು ವಿಂಡ್ ಮಿಲ್ ಇದೆ. ಹುಡುಗರೆಲ್ಲ ರೆಡಿಯಾಗಿ ಟೆಂಟ್ ಪಿಚ್ ಮಾಡ್ತಾ ಇದೀವಿ ಈಗ. ಈ ಒಂದು ಟೆಂಟ್ ಪಿಚ್ಚು ಒಂದು ಟೈಮ್ ಲ್ಯಾಪ್ಸು, ಸ್ಪೀಡಾಗಿ ಒಂದು ಟೈಮ್ ಲ್ಯಾಪ್ಸ್ ಇರುತ್ತೆ, ನೋಡ್ಕೊಂಬರೋಣ. ಇದು ಏನದು? ಏನು ಪ್ಯಾರೆಟ್ ಚಿಟ್ಟು
ಹಂಗೆ ಹೋಗ್ತೀನಿ. ಪ್ಯಾರಾಶೂಟ್ ಇವಾಗ ಹಾಕೊಂಡು ಹೋಯ್ತಾ ಇರೋದು ಇವಾಗ.
ಸಖತ್ತು. ಒಂದು ನಿಜಾಲು ಈ ಸ್ಪಾಟ್ ಮಾತ್ರ ಹೆಂಗಿದೆ ಅಂದರೆ ನಿಮಗೆ ವಿಡಿಯೋ ನೋಡ್ತಾ ಇರೋಕ್ಕೆ ಎಷ್ಟು ಇಷ್ಟ ಆಗ್ತಿದೆ ಅಂತ ಅನಿಸುತ್ತೆ. ಬಟ್ ಈ ಲೊಕೇಶನು ಸುತ್ತು ಬ ಫುಲ್ಲು ಬ್ಯಾಕ್ ವಾಟರ್ ಇದೆ. ಅಂದರೆ ಇದು ತುಂಬ ದೊಡ್ಡ ಬ್ಯಾಕ್ ವಾಟರ್ ಇದು. ಈ ಕಡೆ ಬೆಟ್ಟ, ಈ ಕಡೆ ಫುಲ್ ಓಪನ್ ಸ್ಪೇಸ್, ಯಾರೂ ಇಲ್ಲ, ಒಂಥರ ರಿಮೋಟ್ ಪ್ಲೇಸ್ ಇದ್ದಂಗಿದೆ. ಸೊ ಈ ಒಂದು ಲೊಕೇಶನಲ್ಲಿ ನಾವು ಕ್ಯಾಂಪಿಂಗ್ ಆಗ್ತಾಯಿದ್ದೀವಿ. ಸೊ ನಮ್ಮ ಜೊತೆ ಮೇಡಮ್ ಕೂಡ ಜಾಯ್ನ್ ಆಗಿದ್ದಾರೆ. ಸೊ ಲಡಾಖಿಗೆ ಎಕ್ಸ್ಪೀರಿಯನ್ಸ್ ಇವ್ರಿಗೆ, ಲಡಾಖ್ ರೈಡ್ಗೆ ಇವತ್ತು ಇವ್ರಿಗೆಲ್ಲ ಎಲ್ಲ ಇವ್ರ ಕೈಲೇ ಕೆಲಸ ಮಾಡಿಸ್ತಾ ಇದೀವಿ. ಏನಕ್ಕೆ ಕೇಳಿ, ಲಡಾಖಲ್ಲಿ ಹೆಂಗೆ ಕೆಲಸ ಮಾಡ್ತಾರೆ, ಹೆಂಗೆ ರೈಡ್ ಮಾಡ್ತಾರೆ ಅನ್ನೋದೆಲ್ಲ ನೋಡಲಿ ಅಂತ. ಸೊ ಬೋಟಿಂಗ್ ಎಲ್ಲ ಮುಗಿಸ್ಕೊಂಡು ಹಿಂಗೆ ಸಂಜೆ ಆಗ್ತಿದ್ವು ಅಂದ್ಬಿಟ್ಟು ಬಂದು, ಸೊ ಇಲ್ಲೇ ಕ್ಯಾ ಟೆಂಟ್ಗಳು ಹಾಕ್ಕೊಂಡಿದ್ದೀವಿ. ಇವತ್ತು ಇಲ್ಲೇ ಲೊಕೇಶನಲ್ಲಿ, ಈ ಒಂದು ಲೊಕೇಶನಲ್ಲೇ ಕ್ಯಾಂಪಿಂಗ್ ಮಾಡ್ತೀವಿ. ಸೊ ಇನ್ನೂ ಕುಕ್ಕಿಂಗಿಗೆ ಪ್ರಿಪೇರ್ ಮಾಡ್ಕೊಂಡಿಲ್ಲ, ಸಾಕಾದ ಜಾಗ. ಸೊ ಒಳಗಡೆ ಹೋಗಿ ನೀರಲ್ಲಿ ಆಟ ಆಡ್ಕೊಂಬಂದು ಈ ಒಂದು ಸಮ್ಮರ್ ಒಂದು ಇದರಲ್ಲಿ ಎಂಥ ಲೊಕೇಶನ್ಗೆ ಬಂದಿದ್ದೀವಿ ಅಂದರೆ ಅದ್ಭುತವಾದ ಲೊಕೇಶನ್ ನಿಜವಾಗ್ಲೂ. ಪ್ಯೂ ನೀರನ್ನ ಹಂಗೆ ಕುಡ್ದು ಅಷ್ಟು ಕ್ಲಿಯರ್ ಆಗಿತ್ತು ನೋಡಿ. ಬಾಯ್ಸ್ ಎಲ್ಲ, ಬಾಯ್ಸ್ ಓಯ್ ಹೇಗಿದೆ? ಒಂದು ಕಡೆ ಇಲ್ಲಿ ಇಲ್ಲಿ ನೋಡಿ, ಆ ಕಡೆ wind mills full super, full private remote. So ಒಂಥರ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್ ಅಂತ ಅನ್ಕೋಬೋದು ನೀವು. ಸೊ ತುಂಬ ಜನ ನೋಡಿದವರು. ಸೊ ಹೆಂಗಿದೆ ಅಂದರೆ ನಿಜವಾಗ್ಲೂ ಖುಷಿ ಆಗ್ತಾಯಿದೆ. ಆ ಸನ್ಸೆಟ್ ನೋಡಿದ್ದೆ ಒಂದು ದೊಡ್ಡ ಅದ್ಭುತ. ಇವಾಗ ನೋಡಿ ನಮ್ಮ ಕ್ಯಾಂಪಿಂಗ್ ಸೆಟಪ್ ಅಲ್ಲಿದೆ. ಸೊ ನಾವೊಂದು ಮಾಡಿದ ಜಾಗಗಳು.
ಅಲ್ಲಿ ಗಾಡಿಗಳ್ನ ಹಾಕೊಂಡು ಎತ್ತೀವಿ. ಪರ್ಮಿಷನ್ ತೊಗೊಂಡು ಕ್ಯಾಂಪಿಂಗ್ ಮಾಡ್ತಾಯಿದ್ದೀವಿ. ಸೊ ನಾವೇನಿಲ್ಲ, ಜಸ್ಟ್ ಕ್ಯಾಂಪ್ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಸೊ ಇಲ್ಲಿ ಯಾವುದೇ ಥರ ಬೆಳಗ್ಗೆ ಗೊತ್ತಾಗುತ್ತೆ ನಾವು ಈ ಜಾಗನ ಹೆಂಗೆ ಯೂಸ್ ಮಾಡ್ಕೊಂಡು ಹೆಂಗೆ ತೊಗೊಂಡು ಹೋಗ್ತೀವಿ ಅಂತ. ಸೊ ಸುಮ್ಮನೆ ಒಂದೇ ವೀಡಿಯೋ ನೋಡ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾರೆ, ಈಗ ಜಾಗ ಜಾಗನ ಹೋಗಿ ಗಲೀಜು ಮಾಡಿಬಿಡಿ ಅಂತ. ಸೊ ನೋಡಿ, ಇನ್ನೊಂದು ಅದ್ರ ನೆಕ್ಸ್ಟ್ ವೀಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಕಂಟಿನ್ಯೂಷನ್ ವೀಡಿಯೋ ಇರುತ್ತೆ. ಸೊ ನಾವು ಈ ಜಾಗಕ್ಕೆ ಹಿಂಗೆ ಬಂದಿದ್ದೀವಿ ಅಂತ ನೋಡಿರ್ತೀರ. ನೆಕ್ಸ್ಟು ಈ ಜಾಗನ ಹೆಂಗೆ ಯೂಸ್ ಮಾಡ್ಕೊಂಡಿದ್ದೀವಿ ಅನ್ನೋದು ಗೊತ್ತಾಗುತ್ತೆ. ಬಟ್ ಸಮ್ಮರ್ ಇರೋದ್ರಿಂದ ಮಾನ್ಸೂನ್ ಇದ್ದಿದ್ರೆ ಇದೇನು ಕಾಣಿಸ್ತಿದೆಯಲ್ಲ, ಇದೆಲ್ಲ ಫುಲ್ಲು ಗ್ರೀನ್ರಿ ಆಗಿರೋದು ನಿಜವಾಗ್ಲು. ನೆಕ್ಸ್ಟು ಅದ್ಭುತ, ಸೂಪರ್. ಬರಲಿ ಈಗ ಹೋಗಿ ಒಂದು ಚಿಕನ್ನು ಮತ್ತು ಸ್ವಲ್ಪ ಫುಡ್ಗೆ ಏನೇನು ಬೇಕಲ್ಲ ಪ್ರಿಪೇರ್ ಮಾಡೋಣ. ಬಾಯ್ಸೆಲ್ಲ ಸ್ವಲ್ಪ ಚಿಲ್ ಮಾಡ್ತವ್ರೆ ನೀರಲ್ಲಿ. ಸೊ ಸಖತ್ತಾಗಿತ್ತು ಮಾತ್ರ, ಎಂಜಾಯ್ ಮಾಡಿದೆ ನಾನಂತೂ. ಈ ವಿಡಿಯೋ ಎಲ್ಲ ಎಂಡ್ ಮಾಡ್ತೀನಿ. ನೀವು ಮತ್ತೊಂದು ಲಾಗಲ್ಲಿ ಏನು ಅಂದರೆ ನಾವು ನೈಟು ಕ್ಯಾಂಪಿಂಗ್ ಹೆಂಗೆ ಮಾಡ್ತೀವಿ ಮತ್ತು ಅಡುಗೆ ಏನು ಪ್ರಿಪೇರ್ ಮಾಡ್ತೀವಿ ಅನ್ನೋದು ನೋಡ್ತೀರಾ. ಸೊ ನೋಡಿ, ಚೆನ್ನಾಗಿರುತ್ತೆ. ಈ ಒಂದು ಯಾರೂ ಇಲ್ಲದೇ ಇರೋ ಜಾಗದಲ್ಲಿ ನಾವು ಒಂದು ನಮ್ಮ ಒಂದು ಟೀಮ್ ಬಂದು ಹೇಗೆ ಬಂದು ಕ್ಯಾಂಪಿಂಗ್ ಮಾಡ್ಕೊಂಡು ಹೇಗೆ ಒಂದು ಲೈಫ್ ಸ್ಟೈಲ್ನ ಮಾಡ್ತೀವಿ ಅನ್ನೋದು ನೋಡ್ತೀರಾ. ಸೂಪರ್,
ಜಾಲಿ ಮಾಡ್ತಾವ್ರ ನೀರಲ್ಲಿ.
ಅಲ್ಲಿ ಜಾಲಿ
ಅಯ್ಯಯ್ಯೋ,
ಬರ್ತಾನೆ ಇಲ್ಲ ಅವರು.
ಇವಾಗ ಹೋಗ್ಬೇಕು, ಬನ್ನಿ ನಾವು ಹೋಗೋಣ.
ಹೋಗೋಣ ಬನ್ನಿ.